ಚೆನ್ನಮ್ಮಗೋಳ ಅಂತೇಳಿ. ಈಗ ನಾವು ಇಲ್ಲಿ ಸತ್ಯಾಗ್ರಹ ಯಾಕೆ ಕೂತಿದ್ದೇವೆ ಅಂದ್ರೆ, ದೇವದಾಸಿ ಹೆಣ್ಮಕ್ಳಿಗೆ ಮೊದಲ ಒಂದು 2000, 1500 ಇತ್ತು. 1500ಲಿಂದ ನಮ್ಮ ಹೋರಾಟ ಮಾಡಿ ಒಂದು 500 ರೂಪಾಯಿ ಏರಿಸಿದ. ನಾವು ಬೇಡಿಕೆ ಇಟ್ಟದು ಒಂದು 5,000 ಕೊಡ್ರಿ, ಅವ್ರಿಗೆ ಬದುಕಲಿಕ್ಕೆ ದಾರಿ ಆಗ್ತದ ಅಂತ ನಾವು ಕೇಳಕತ್ತಿದ್ದೇವೆ ಸರ್ಕಾರಕ್ಕೆ. ಮತ್ತು ಇನ್ನೊಂದು ಬಿಟ್ಟು ಹೋದಂಥ ಪಟ್ಟಿ, ಜನಗಣತಿ ಪಟ್ಟಿ ಏನು ದೇವದಾಸಿ ಹೆಣ್ಮಕ್ಳು ಬಿಟ್ಟು ಹೋಗ್ಯಾರ, ಆ ಪಟ್ಟಿನೂ ಪುನಃ ಸರ್ವೆ ಮಾಡ್ರಿ. ಎಲ್ಲರಿಗೆ ಒಂದ್ಸಲ ಸರ್ವೆ ಮಾಡಿ, ಪುನಃ ಸರ್ವೆ ಮಾಡಿ ಎಲ್ಲರಿಗೆ ಒಂದು ಮನಿ ಕಟ್ಟು ಕೊಡ್ರಿ ಅವ್ರಿಗೆ ಇರ್ಲಾಕ. ಅವ್ರಿಗೆ ನಾವೇನು ಸರ್ಕಾರಕ್ಕೆ ಬಂಗಾರ ಕಿರೀಟ ಕೇಳಕತ್ತಿಲ್ಲ, ನಮಗೆ ಇರ್ಲಾಕ ಒಂದು ಮನಿ ಕೊಡ್ರಿ, ನಮಗೆ ಜಾಗ ಕೊಡ್ರಿ ಅಂತ ಹೇಳಿ ಸರ್ಕಾರ ಕೇಳಕತ್ತಿದ್ದೆವು. ಮತ್ತು ಇನ್ನೊಂದು 2 ಎಕರೆ ಭೂಮಿ ಕೊಡಬೇಕು ಅವರಿಗೆ, ನಮ್ಮ ತಾಯಿಂದರಿಗೆ. ಅವ್ರಿಗೆ ಬದುಕಲಿಕ್ಕೆ ದಾರಿ ಆಗ್ತದ. ಮತ್ತು ಪುನಃ ಎಲ್ಲರಿಗೆ ಸರ್ವೆ ಸೇರ್ಬೇಕಂತೇಳಿ ನಾವು ವಿನಂತಿ ಮಾಡಿ ಕೇಳ್ತೇವೆ ಅಂತೇಳಿ ಸರ್ಕಾರಕ್ಕೆ.